ರಾಚೋಟೇಶ್ವರ ಸಂಸ್ಥಾನ ಮಠದ ಶ್ರೀ ಚಂದ್ರಗುಂಡ ಶಿವಾಚಾರ್ಯರು ಅಮೃತ ಹಸ್ತದಿಂದ ರಜತ್ ಪಲ್ಲಕ್ಕಿಗೆ ವಿಶೇಷ ಪೂಜೆ ಸಲ್ಲಿಸಿ ಚಾಲನೆ ನೀಡಲಾಗಿದೆ. ಸುಕ್ಷೇತ್ರ ಕೋರವಾರ ಶ್ರೀ ಅಣವೀರ ಭದ್ರೇಶ್ವರ ದೇವಸ್ಥಾನದ ಪರಮಭಕ್ತರಾದ ಜಮಖಂಡಿ ಚಿರಲಿ ಪರಿವಾರದ ವತಿಯಿಂದ ದೇವಸ್ಥಾನಕ್ಕೆ ರಜತ್ ಪಲ್ಲಕ್ಕಿಯು ದೇಣಿಗೆ ರೂಪದಲ್ಲಿ ದಿನಾಂಕ 13-2-2026 ಶುಕ್ರವಾರದಂದು, ಅಂದರೆ ನಿನ್ನೆ ಬೆಳಿಗ್ಗೆ 7 ಗಂಟೆಗೆ ದೇವಸ್ಥಾನದ ಮುಖ್ಯದ್ವಾರ ಮಾಡಬಳ ಮಹಾದ್ವಾರದಿಂದ ಪಾದಯಾತ್ರೆ ಮೂಲಕ ಚಾಲನೆ ನೀಡಲಾಯಿತು. ಈ ಪಾದಯಾತ್ರೆಯಲ್ಲಿ ಕೋರವಾರ ವಚ್ಚ ಹಾಗೂ ಅಕ್ಕಪಕ್ಕ ಗ್ರಾಮದಿಂದ ಭಕ್ತಾದಿಗಳು ಪಾದಯಾತ್ರೆ ಅದ್ದೂರಿಯಾಗಿ ನಡೆದು ಬಂದಿತ್ತು. ಕೋರವಾರ ಗ್ರಾಮದಲ್ಲಿ ರಜಕ್ ಪಲ್ಲಕ್ಕಿಯನ್ನು ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಸ್ವಾಗತಿಸಲಾಯಿತು. ಕೋರವಾರ ಗ್ರಾಮದ ಮೂಲಕ ದೇವಸ್ಥಾನಕ್ಕೆ ರಜಕ್ ಪಲ್ಲಕ್ಕಿಯ ಮೆರವಣಿಗೆ ಡೊಳ್ಳು ಭಜಂತ್ರಿ ಜೊತೆಗೆ ರಜಕ್ ಪಲ್ಲಕ್ಕಿಯನ್ನ ದೇವಸ್ಥಾನಕ್ಕೆ ಕೊಂಡೊಯ್ಯಲಾಯಿತು. ಈ ಪಾದಯಾತ್ರೆಯಲ್ಲಿ ದೇವಸ್ಥಾನದ ಪ್ರಧಾನ ಅರ್ಚಕರಾದಂತಹ ಧನಂಜಯ ಸ್ವಾಮಿ ಹಾಗೂ ಅಂಬರೀಶ್ ಹಿರೇಮಠ್, ಗ್ರಾಮದ ಹಿರಿಯ ಮಕ್ಕಳು, ಸ್ತ್ರೀಯರು ಪಾಲ್ಗೊಂಡಿದ್ರು. ಗ್ರಾಮದ ಹಿರಿಯರಾದಂತಹ ಅಣ್ಣರಾವ್ ಕಂಟಿ, ಮಲ್ಲಿಕಾರ್ಜುನ್ ಸಾವು, ಶಿವಪುತ್ರಪ್ಪ ಹಲ್ಚೇರಿ, ಮಲ್ಲಿಕಾರ್ಜುನ್ ಗೋಳಜ್, ಶರಣು ಗೋನಾಯಕ್, ಗುರುರಾಜ್ ಇಂಗನ್ ಶೆಟ್ಟಿ, ಪ್ರಭು ಪಸರ್, ಶರಣಪ್ಪ ಕಾಲ್ಗುರ್ತಿ, ಅಣ್ವೀರ್ ಕಾಳ್ಗಿ ಉಪಸ್ಥಿತರಿದ್ದರು.
वीरभद्रेश्वर महाराज की जय। श्री वीरभद्रेश्वर महाराज की जय।
Bureau report, SSV news, Kalaburagi.